ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಸಕಲ ಅಷ್ಟ ಐಶ್ವರ್ಯವನ್ನು ದಯಪಾಲಿಸಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತು ನಾವು ನಿಮ್ಮ ಪ್ರೇಮಿಯ ಮನಸ್ಸಿನಲ್ಲಿ ಏನುಂಟು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಫ್ರೆಂಡ್ಶಿಪ್ ಇರಬಹುದು, ಅಥವಾ ಕೆಲವರು ಕಮಿಟ್ಮೆಂಟ್ ಕೊಟ್ಟಿರಬಹುದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು. ಸೊ ಜಸ್ಟ್ ನಿಮ್ಮ ವೈಫ್ ಇರ್ಬೋದು, ಅವರ ಮನಸ್ಸಿನಲ್ಲಿ ಏನುಂಟು, ನಿಮ್ಮ ಪ್ರೇಮಿ ಅಂದರೆ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಅನ್ನೋದನ್ನು ನಾವು ನೋಡುವ. ಇಲ್ಲಿ ನಾನು 10 ಆಯ್ಕೆಗಳನ್ನು ಕೊಟ್ಟಿದ್ದೇನೆ. ಬೇರೆ ಬೇರೆ ಹಾರ್ಟ್ಗಳ, ಹೃದಯಗಳ ಚಿತ್ರವನ್ನು ಇಲ್ಲಿ ಹಾಕಿದ್ದೇನೆ. ಸೊ ನಿಮಗೆ ಯಾವ ಕಲರಿನ ಹಾರ್ಟ್ ಅಟ್ರಾಕ್ಷನ್ ಆಗುತ್ತೆ ಅಂದರೆ ಇಲ್ಲಿ ನೀವು ಇಲ್ಲಿ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡ್ಕೊಳ್ಬೇಕು. ಆನಂತರ ಯಾವ ಒಂದು ಹಾರ್ಟ್ ನಿಮಗೆ ಆಕರ್ಷಣೆ ಆಗುತ್ತೆ, ಯಾವುದಾದ್ರೂ ಒಂದು ಹಾರ್ಟನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ, ನನಗೆ ಇಲ್ಲಿ ಇನ್ನೊಂದು ಹಾರ್ಟ್ ಕೂಡ ನನಗೆ ಆಕರ್ಷಣೆ ಆಗ್ತಾ ಉಂಟು, ಅಟ್ರಾಕ್ಷನ್ ಆಗ್ತಾ ಉಂಟು ಅನ್ನುವ ಸಮಯದಲ್ಲಿ ಮಾತ್ರ ಎರಡು ಹೃದಯವನ್ನು ಆಯ್ಕೆ ಮಾಡಿ. ಎರಡಕ್ಕಿಂತ ಜಾಸ್ತಿ ಆಯ್ಕೆ ಮಾಡ್ಕೊಳ್ಬೇಡಿ. ಮತ್ತು ಒಂದಂತೂ ನೀವು ಆಯ್ಕೆ ಮಾಡ್ಕೊಳ್ಬೇಕು, ಒಂದನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಬೇಕು. ಅಂದರೆ ಒಂದು ನೀವು ಆಯ್ಕೆ ಮಾಡ್ಕೊಳ್ತೀರಾ, ಪುನಃ ಇನ್ನೊಂದು ಅಟ್ರಾಕ್ಷನ್ ಆಗ್ತಾ ಉಂಟು, ಅದ ಇದ ಅದ ಇದ ಅನ್ನುವ ಸಮಯದಲ್ಲಿ ಮಾತ್ರ ಎರಡು ಹೃದಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಬಿಟ್ಟು ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಒಂದನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಬಗ್ಗೆ ತುಂಬಾ ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ನೀವು ಅವರ ಜೀವನದಲ್ಲಿ ತುಂಬ ಸ್ಪೆಷಲ್ ವ್ಯಕ್ತಿಯಾಗಿರಬಹುದು. ಯಾವುದೇ ಒಂದು ಪರಿಸ್ಥಿತಿಯಲ್ಲಿ, ಸಮಯ ಸಂದರ್ಭದಲ್ಲಿ ನೀವು ಅವರಿಗೆ ಬೇಕು. ನಿಮ್ಮನ್ನು ಅವರು ಕಳ್ಕೊಳ್ಳಿಕ್ಕೆ, ಮಿಸ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇಲ್ಲ. ನೀವು ಅವರ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ವಹಿಸ್ಕೊಳ್ತಾ ಇದ್ದೀರಾ. ನೀವು ತುಂಬ ಅವರ ಜೀವನದಲ್ಲಿ ಮುಖ್ಯವಾದಂತಹ ವ್ಯಕ್ತಿಯಾಗಿದ್ದೀರಾ. ಯಾರೆಲ್ಲ ಎರಡನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಅವರು ನೀವು ತುಂಬ ಖುಷಿಯಾಗಿರಬೇಕು, ನಿಮ್ಮನ್ನು ತುಂಬ ಸಂತೋಷವಾಗಿರಲಿಕ್ಕೆ ಟ್ರೈ ಮಾಡಲಿಕ್ಕೆ ಆಲೋಚನೆ ಮಾಡ್ತಾ ಇದ್ದಾರೆ. ಯಾರೆಲ್ಲ ಮೂರನೇ ಹಾರ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮಗೆ ಅವರೊಂದು ಸಡನ್ಲಿ ಆಗಿ ಏನೋ ಒಂದು ಸರ್ಪ್ರೈಸ್ ಕೊಡಲಿಕ್ಕೆ, ಏನೋ ಒಂದು ನಿಮಗೆ ಖುಷಿಯಾಗುವಂತಹ ವಿಚಾರ ಇರಬಹುದು ಅಥವಾ ವಸ್ತು ಇರ್ಬೋದು. ಸೊ ಅದರ ಬಗ್ಗೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಯಾರೆಲ್ಲ ನಾಲ್ಕನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಅವರು ನಿಮಗೆ "I love you" ಅಂತ ಹೇಳ್ತಾ ಇದ್ದಾರೆ ಅವರ ಮನಸ್ಸಿನಲ್ಲಿ. ಸೊ ಖಂಡಿತವಾಗಿ ಯಾರಾದರೂ ಕಮಿಟ್ಮೆಂಟಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ, ವೆರಿ ಸೂನ್ ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ, ಸೊ ಪ್ರಪೋಸ್ ಮಾಡ್ತಾರೆ. ಯಾರೆಲ್ಲ ಐದನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮನ್ನು ಟಚ್ ಮಾಡಬೇಕು, ಹಗ್ ಮಾಡಬೇಕು, ಸೊ ಜಸ್ಟ್ ಫೀಲ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ಯಾರೆಲ್ಲ ಆರನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮಗೆ ಒಂದು ಸಡನ್ ಆಗಿ ಏನೋ ಒಂದು ಸರ್ಪ್ರೈಸ್, ಖುಷಿಯ ವಿಚಾರ ಅವರು ಹೇಳ್ತಾರೆ ನಿಮಗೆ. ಯಾರೆಲ್ಲ ಎರಡನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮನ್ನು ಅವರು ಭೇಟಿ ಮಾಡಬೇಕು ಅಂತ ಇದ್ದಾರೆ. ಅಥವಾ ಸಡನ್ ಆಗಿರ್ಬೋದು ಅಥವಾ ಪ್ಲ್ಯಾನೆಡ್ ಆಗಿರ್ಬೋದು. ಸೊ ಎಲ್ಲ ಒಂದು ನಿಮ್ಮನ್ನು ಮೀಟ್ ಆಗಲಿಕ್ಕೆ ಅಥವಾ ಏನೋ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾರೆ. ಯಾರೆಲ್ಲ ಎಂಟನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಅವರು ನಿಮ್ಮನ್ನು ತುಂಬ ಇಷ್ಟ ಮಾಡ್ತಾ ಇದ್ದಾರೆ, I like you ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ನೀವು ಫ್ರೆಂಡ್ಸ್ ಆಗಿದ್ದರೆ, ಸೊ ಇಲ್ಲಿ ಏನೋ ಒಂದು ನೆಕ್ಸ್ಟ್ ಸ್ಟೆಪ್ಪಿಗೆ ಅಂದರೆ ಸೊ ಅವರು ಪ್ರಪೋಸ್ ಮಾಡುವಂತಹ ಚಾನ್ಸಸ್ ಉಂಟು. ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ ಅವರು. ಯಾರೆಲ್ಲ ಒಂಬತ್ತನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಅವರು ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೋದು ಅಥವಾ ಲವ್ ಕಮಿಟ್ಮೆಂಟ್ ಕೊಡ್ಬೋದು. ನೀವೇನಾದರೂ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ, ಸೊ ವೆರಿ ಸೂನ್ ಅವ್ರು ನಿಮಗೆ ಒಂದು ಗುಡ್ ನ್ಯೂಸ್ ಸರ್ಪ್ರೈಸ್ ಕೊಟ್ಟೇ ಕೊಡ್ತಾರೆ. ಸೊ ತುಂಬ ಖುಷಿಯಾಗಿರುವಂತಹ ಏನೋ ಒಂದು ವಿಚಾರವನ್ನು ಅವರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾರೆ, ಪ್ರಪೋಸ್ ಮಾಡ್ತಾರೆ ನಿಮಗೆ. ಯಾರೆಲ್ಲ 10ನೇ ಹೃದಯವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಇಲ್ಲಿ ಅವರು ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ನೀವು ಮ್ಯಾರೇಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ, ಸೊ ಅವರು ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಏನೋ ಒಂದು ಲೈಫಲ್ಲಿ ಅವರು ನಿಮ್ಮನ್ನು ಅವರ ಲೈಫಲ್ಲಿ ಒಂದು ಮೇಯ್ನ್ ಆಗಿ, ಅಂದರೆ ಅವರ ಜೀವನದಲ್ಲಿ ನಿಮ್ಮನ್ನು ಒಂದು ಸ್ಪೆಷಲ್ ವ್ಯಕ್ತಿಯಾಗಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.